ಪೂಜ್ಯರು ತಮ್ಮ ಪ್ರಾಸ್ತಾವಿಕ ನುಡಿ ಸೇವೆಯನ್ನು ಮಹಾಗುರುವಿನ ಪಾದಕ್ಕೆ ಎಡೆ ಮಾಡಿಕೊಡಬೇಕು ಅಂತ ವಿನಂತಿ.
ಆಚಾರ್ಯ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ ಕಿ. ತಾವೆಲ್ಲರೂ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನದೊಳಗೆ ಕೂತ್ಕೊಂಡಿದ್ರೆ ತಾವೆಲ್ಲರೂ ಭಕ್ತಿಯಿಂದ ಜೋರಾದ ಜಯಕಾರವನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ. ಪಂಚಾನನ ತನುದ್ಭೂತಾಂ ಪಂಚಾಕ್ಷರ ಮನುಪಮ ಪಂಚಸೂತ್ರೋ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ವಂದೇಹಂ ವರದಂ ದೇವಂ ಯೋಗ ವಿದ್ಯಾ ಪ್ರಧಾಯನಂ ಗುರುಚರೆ ಕೃತೋ ವಂದ್ಯಂ ಹಾನಗಲ್ಲ ಗುರುಕುಮಾರ ಕೃತ ಮಂದಿರಂ. ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶರಣ ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ಪಾವನ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳ ದಿವ್ಯ ಪಾದಕ್ಕೆ ಅನಂತ ಅನಂತ ದಿವ್ಯ ದಂಡ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಹಾರಕೂಡದ ಪರಮ ಪೂಜ್ಯರ ಪಾದಕ್ಕೂ, ಹುಡುಗಿಯ ಪರಮ ಪೂಜ್ಯರ ಪಾದಕ್ಕೂ, ಯಡಿಯೂರು ಪರಮ ಪೂಜ್ಯರ ಪಾದಕ್ಕೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಧರ್ಮ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸರ್ವ ಸದ್ಭಕ್ತರೇ ಹಾಗೂ ಮಾತೆಯರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣೋ ಶರಣಾರ್ಥಿಯನ್ನು ಸಲ್ಲಿಸುತ್ತ, ಬಂಧುಗಳೇ, ಇವತ್ತ ಕಲ್ಯಾಣ ನಾಡಿನೊಳಗ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ನವರಾತ್ರಿಯ ದಸರಾ ಧರ್ಮ ಸಮ್ಮೇಳನ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಇವತ್ತು ನಾವೆಲ್ಲ ಎಂಥ ಪುಣ್ಯವಂತರಂದ್ರೆ, ಬಸವ ಕಲ್ಯಾಣದೊಳಗ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಹನ್ನೊಂದು ದಿನಗಳ ದಿವಸಗಳು ದಸರಾ ಧರ್ಮ ಸಮ್ಮೇಳನದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಲ್ಲ, ಇದು ನಮ್ಮೆಲ್ಲರ ಪೂರ್ವ ಜನ್ಮದ ಒಂದು ಪುಣ್ಯ ಅನ್ನುವಂತ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂತ ಒಂದು ಭಾಗ್ಯವನ್ನು ನಮ್ಮೆಲ್ಲರಿಗೂ ಕೂಡ ಸಿಕ್ಕಿದೆ. ಹೀಗಾಗಿ ಮಹಾರಾಷ್ಟ್ರದ ಸಂತ ರಾಮದಾಸರು ಒಂದು ಮಾತನ್ನ ಹೇಳ್ತಾರೆ, ಪಾರಮಾರ್ಥತೋ ರಾಜ್ಯಧಾರಿ, ಪಾರಮಾರ್ಥೋ ನಹಿತೋ ಭಿಕಾರಿ ಅನ್ನುವಂಥ ಮಾತನ್ನ. ಈ ಬದುಕಿನೊಳಗ ಪಾರಮಾರ್ಥ ಅನ್ನುವಂಥದ್ದು ಬಹಳ ಶ್ರೇಷ್ಠ ಇದೆ, ಧರ್ಮ ಅನ್ನುವಂಥದ್ದು ಕೂಡ ಬಹಳ ಶ್ರೇಷ್ಠ ಇದೆ. ಯಾರು ಧರ್ಮವನ್ನ ಬಿಟ್ಟು ನಡೀತಾರೆ, ಯಾರು ಪಾರಮಾರ್ಥವನ್ನ ಬಿಟ್ಟು ನಡೀತಾರೆ, ಅವನು ಒಂದು ದಿವಸ ಭಿಕಾರಿ ಆಗ್ತಾನೆ ಅನ್ನುವಂತ ಮಾತನ್ನ ಮಹಾರಾಷ್ಟ್ರದ ರಾಮದಾಸರು ಒಂದು ಸುಂದರವಾಗಿರ್ತಕ್ಕಂಥ ಮಾತನ್ನ ಹೇಳ್ತಾರೆ. ಬಂಧುಗಳೇ ಬಂಧುಗಳೇ ಇವತ್ತ ಬಸವ ಕಲ್ಯಾಣದೊಳಗ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ನಮ್ಮೆಲ್ಲರಿಗೂ ಇಷ್ಟು ಸುಂದರವಾಗಿರ್ತಕ್ಕಂಥ ಆಶೀರ್ವಾದವನ್ನ ಕೊಡ್ಲಿಕ್ಕೆ ದಯಮಾಡಿಸಿದ್ರ ಅಂತಂದ್ರೆ ಇದು ಎದಕ್ಕಾಗಿ ಅಂತ ಕೇಳಿದ್ರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಮಾಡಿರ್ತಕ್ಕಂಥ ತಪಸ್ಸಿನ ಫಲವೇ ಇವತ್ತ ಶರಣರ ತಪಸ್ಸಿನ ಫಲವೇ ಶ್ರೀ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ದಸರಾ ದರ್ಬಾರ ಕಾರ್ಯಕ್ರಮವನ್ನ ಇಲ್ಲಿ ನಡೆದಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳೇ ಬಂಧುಗಳೇ ಜಗದ್ಗುರು ರೇಣುಕಾಚಾರ್ಯರು ಬಹಳ ಇತಿಹಾಸ ಪೂರ್ವವಾಗಿರ್ತಕ್ಕಂಥ ಒಂದು ಜಗದ್ಗುರು ರೇಣುಕಾಚಾರ್ಯ ಮಾತುಗಳನ್ನು ನಾವೆಲ್ಲ ಕೇಳ್ತಿರ್ತೇವೆ. ಬಂಧುಗಳೇ, ಕೊಲನಪಾಕದಲ್ಲಿ ವೀರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವ ಆಗಿರ್ತಕ್ಕಂತಹ ಜಗದ್ಗುರು ರೇಣುಕಾಚಾರ್ಯರು ಇವತ್ತ ಅಂದು ಇಂದು ಅಲ್ಲ, ಎಷ್ಟೋ ಕಾಲಗಳನ್ನ ಗತಿಸಿ ಹೋದರು. ಅದೇ ಇದರಿಂದನೇ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಸಮ್ಮುಖದೊಳಗೆ ಇವತ್ತ ದಸರಾ ಧರ್ಮ ಸಮ್ಮೇಳನ ಕಾರ್ಯಕ್ರಮ ನಡೀತಾ ಇದೆ. ಅಂದ್ರೆ ನಾವು ಜಗದ್ಗುರು ರೇಣುಕಾಚಾರ್ಯರಿಗೆ ಯಾರೂ ನೋಡಿಲ್ಲ. ಆ ಜಗದ್ಗುರು ರೇಣುಕಾಚಾರ್ಯರ ಕೊಲನುಪಾಕ ವೀರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವ ಆಗಿರ್ತಕ್ಕಂಥ ಜಗದ್ಗುರು ರೇಣುಕಾಚಾರ್ಯ ಸ್ವರೂಪವೇ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂತ ಮಾತನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಬಂಧುಗಳೇ ಬಂಧುಗಳೇ ಜಗದ್ಗುರು ರೇಣುಕಾಚಾರ್ಯ ಸಾಮಾನ್ಯವಾಗಿರ್ತಕ್ಕಂತಹ ಗುರುಗಳಾಗಿರಲಿಲ್ಲ. ಒಂದು ಸಲ ಲಂಕೆ ಒಳಗ ರಾವಣ ಒಂಬತ್ತು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದ. ಒಂಬತ್ತು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡಬೇಕಂತ ಸಂಕಲ್ಪ ಮಾಡಿದಾಗ ರಾವಣನ ಕೈಯಿಂದ ಆರು ಕೋಟಿ ಲಿಂಗವನ್ನ ಸ್ಥಾಪನೆ ಆಗಿತ್ತು. ಆರು ಕೋಟಿ ಲಿಂಗವನ್ನ ಸ್ಥಾಪನೆ ಆದ ಬಳಿಕ ಕೆಲವು ದಿವಸದಾಗ ರಾವಣ ಮರಣ ಹೊಂದುವಾಗ ತನ್ನ ತಮ್ಮನಾಗಿರ್ತಕ್ಕಂಥ ವಿಭೀಷಣನ ವಿಭೀಷಣನಿಗೆ ಕರೆದು ಹೇಳ್ತಾನೆ, ನನ್ನ ಸಂಕಲ್ಪ ಒಂಬತ್ತು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡಬೇಕಂತಿದೆ, ಆದರೆ ಇನ್ನೂ ಮೂರು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡೋದಿಲ್ಲ, ಆದ್ರೆ ನನ್ನಿಂದ ಆಗೋದಿಲ್ಲ. ನನ್ನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನನ್ನ ಸಂಕಲ್ಪದಂತೆ ನೀನು ಮೂರು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡಿದರೆ ನನ್ನ ಆತ್ಮಕ್ಕೆ ಶಾಂತಿಯನ್ನು ಸಿಗ್ತಂದಾಗ ರಾವಣನ ತಮ್ಮನಾಗಿರ್ತಕ್ಕಂಥ ವಿಭೀಷಣ ವಚನವನ್ನ ತಗೊಳ್ತಾನೆ. ಅಣ್ಣ ರಾವಣೇಶ್ವರ, ನಿನ್ನ ಸಂಕಲ್ಪವನ್ನ ಪೂರ್ಣ ಮಾಡ್ತೀನಿ ಅಂತಂದಾಗ ರಾವಣನ ಪ್ರಾಣವನ್ನು ಹೋಗಿತ್ತು. ಅದೇ ಚಿಂತೆ ಒಳಗ ವಿಭೀಷಣ ಇದ್ದ. ಒಂದ ದಿವಸ ರಾತ್ರಿ ಮಲ್ಕೊಂಡಾಗ ಪರಮೇಶ್ವರ ಕನಸಿನೊಳಗ ಬಂದು ಹೇಳುತ್ತಾನೆ, ವಿಭೀಷಣ, ಲಂಕೆ ಒಳಗ ನಿಮ್ಮ ಅಣ್ಣನಾಗಿರ್ತಕ್ಕಂಥ ರಾವಣೇಶ್ವರರು ಏನು ಸಂಕಲ್ಪ ಮಾಡಿದ್ರು ಒಂಬತ್ತು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡ್ಬೇಕಂತೇಳಿ, ಕೇವಲ ಆರು ಕೋಟಿ ಆಗಿದ್ದು ಇನ್ನೂ ಮೂರು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡ್ಬೇಕಂತ ನೀ ಚಿಂತೆ ಒಳಗಿದ್ರ ಅದನ್ನ ಟೈಮು, ಅದನ್ನ ಶುಭಯೋಗ, ಅದನ್ನ ಪರಿಪೂರ್ಣಗೊಳ್ತಕ್ಕಂಥ ಟೈಮ್ ಈಗ ಬಂದಿದೆ. ನೀನು ಅಗಸ್ತ್ಯ ಮಹಾಮುನಿ ಋಷಿಗಳ ಆಶ್ರಮದೊಳಗ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಅವರಿಗೆ ಹೋಗಿ ದರ್ಶನವನ್ನು ಮುಗಿಸ್ಕೊಂಡು ಅವರಿಗೆ ಕರ್ಕೊಂಡು ಲಂಕೆ ಒಳಗೆ ತಂದು ಮೂರು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡು ಅಂತ ಹೇಳಿ ಪರಮೇಶ್ವರ ವಿಭೀಷಣನ ಕನಸಿನೊಳಗ ಬಂದು ಹೇಳಿದ್ದಂತ. ಅವಾಗ ವಿಭೀಷಣ ಅದೇ ಕ್ಷಣದೊಳಗ ಅಗಸ್ತ್ಯ ಮಹಾಮುನಿಗಳ ಆಶ್ರಮಕ್ಕೆ ದಯಮ ಬಂದು ಜಗದ್ಗುರು ರೇಣುಕಾಚಾರ್ಯ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಜಗದ್ಗುರು ರೇಣುಕಾಚಾರ್ಯ ಹೇಳ್ತಾರೆ, ನೀನು ಮೂರು ಕೋಟಿ ಲಿಂಗಕ್ಕೆ ಎಲ್ಲವನ್ನ ಸಿದ್ಧತೆ ಮಾಡ್ಕೋ, ನಾನು ಬಂದು ಮೂರು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡ್ತೀನಿ ಅಂದಾಗ ಭೀಷಣವನ್ನ ಎಲ್ಲಾ ತಯಾರು ಮಾಡಿದಾಗ ಜಗದ್ಗುರು ರೇಣುಕಾಚಾರ್ಯರು ಲಂಕೆಗೆ ಹೋಗಿ ಮೂರು ಕೋಟಿ ಲಿಂಗವನ್ನ ಏಕಕಾಲಕ್ಕೆ ಸ್ಥಾಪನೆ ಮಾಡಿರ್ತಕ್ಕಂಥ ಜಗದ್ಗುರು ರೇಣುಕಾಚಾರ್ಯರು ಅದು ರಾವಣೇಶ್ವರನ ಒಂಬತ್ತು ಕೋಟಿ ಲಿಂಗ ಸಂಕಲ್ಪ ಪೂರ್ಣ ಆದ್ರು ಅವರೇ ಜಗದ್ಗುರು ರೇಣುಕಾಚಾರ್ಯರು. ಬಂಧುಗಳೇ, ಅಂದು ಮೂರು ಕೋಟಿ ಲಿಂಗವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಜಗದ್ಗುರು ರೇಣುಕಾಚಾರ್ಯರು ಇಂದು ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ಬಸವ ಕಲ್ಯಾಣಕ್ಕೆ ಬಂದಾರಂದ್ರ ನಾವು ಕೊಳ್ಳಾಗ ಲಿಂಗ ಇರಲಿಲ್ಲ ಅಂದ್ರೂ ಕೂಡ ನಾವು ಬಂದು ನಮಸ್ಕಾರ ಮಾಡಿದ್ರೆ ಸಾಕು, ನಮ್ಮ ದೇಹವೇ ಲಿಂಗ ಆಗ್ತದೆ, ಇಡೀ ನಮ್ಮ ಬದುಕೆ ಲಿಂಗವಾಗ್ತದೆ. ಇಂಥ ಪವಿತ್ರವಾಗಿರ್ತಕ್ಕಂಥ ಶಕ್ತಿ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿದೆ. ಬಂಧುಗಳೇ ಬಂಧುಗಳೇ ಒಂದು ತಿಳ್ಕೊಳ್ಬೇಕು, ಇದು ದಸರಾ ಧರ್ಮ ಸಮ್ಮೇಳನ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇದು ಮೂವತ್ನಾಲ್ಕನೆಯ ದಸರಾ ಧರ್ಮ ಸಮ್ಮೇಳನ ಕಾರ್ಯಕ್ರಮ, ಇತಿಹಾಸದ ಪೂರ್ವಕವಾಗಿರ್ತಕ್ಕಂಥ ದಸರಾ ಧರ್ಮ ಸಮ್ಮೇಳನ. ಇದು ಯಾರಿಗಾಗಿ ಅಂತ ಕೇಳಿದ್ರೆ ಇದು ಕೇವಲ ಮಾನವರಿಗಾಗಿ, ಈ ಬದುಕಿಗೆ ಅಮೂಲ್ಯವಾಗಿರ್ತಕ್ಕಂಥ ತತ್ವವನ್ನ ಕೊಡಬೇಕು, ಜನಗಳ ದಾರಿಯನ್ನ ಬಿಟ್ಟಿದನ್ನ ಒಳ್ಳೆ ದಾರಿಗೆ ತರಬೇಕು, ಈ ಧರ್ಮದ ಮೂಲ ಆಧಾರವನ್ನ ಹೇಳಬೇಕು ಅಂತೇಳಿ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ಬಸವ ಕಲ್ಯಾಣಕ್ಕ ದಸರಾ ಧರ್ಮ ಸಮ್ಮೇಳನ ಕೊಟ್ಟಿದ್ದು ಇದು ನಮ್ಮ ಪುಣ್ಯ ಅನ್ನುವಂತ ಮಾತನ್ನ ತಿಳ್ಕೊಳ್ಬೇಕು ಬಂಧುಗಳೇ. ಏನು ವೈಭವ ನೋಡ್ರಿ ಜಗದ್ಗುರು ಮಹಾಸನ್ನಿಧಿಯವರು. ನಾವು ಕೈಲಾಸ ಯಾರು ನೋಡಿಲ್ಲ, ನೋಡಿವೇನ್ರಿ? ನಾವು ಕೈಲಾಸದೊಳಗಿರ್ತಕ್ಕಂಥ ಪರಮಾತ್ಮನನ್ನ ನೋಡಿಲ್ಲ, ನೋಡಿವೇನ್ರಿ? ಆದ್ರೆ ಅದೇ ಕೈಲಾಸ, ಅದೇ ಪರಮಾತ್ಮ ಇವತ್ತೆಲ್ಲಾರು ನಮಗೆ ಧರೆಗಿಳಿದು ಬಂದು ಆಶೀರ್ವಾದ ಕೊಡ್ತಾ ಇದ್ರೆ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಸ್ವರೂಪದೊಳಗೆ ಅನ್ನುವಂತ ಮಾತನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ.
ಇದಕ್ಕಿಂತ ದೊಡ್ಡದೇನಾದ್ರೆ ಈ ಬದುಕಿನೊಳಗೆ ಎಲ್ಲಾ ಸಿಗ್ತದೆ, ಆದ್ರೆ ಜಗದ್ಗುರು ಮಹಾಸನ್ನಿಧಿಯ ಆಶೀರ್ವಾದ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಬ್ಬ ಹಿಂದಿ ಕವಿ ಹೇಳ್ತಾನೆ, ಜಿಂದಗಿ ದೇನಾ ಉಸ್ಕೆ ಹಾತ್ ಮೇ ಹೈ, ಜಿಂದಗಿ ಲೇನಾ ಉಸ್ಕೆ ಹಾತ್ ಮೇ ಹೈ, ಮಗರ್ ಜಿಂದಗಿ ಜೀನಾ ಹಮಾರಾ ಹಾತ್ ಮೇ ಹೈ. ನಾವೆಲ್ಲ ಏನು ಬಂದು ಕೂತೀವಲ್ಲ, ಜಗದ್ಗುರು ಮಹಾಸನ್ನಿಧಿಯವರ ಇವತ್ತು ಗೊತ್ತಾಯ್ತು ನಾವು ಹೆಂಗ ಬದುಕಬೇಕು, ನಾವ್ ಹೆಂಗ ಧರ್ಮದಿಂದ ನಡಿಬೇಕು ಅನ್ನುವಂಥದ್ದನ್ನ ಇವತ್ತು ಗೊತ್ತಾಗಬೇಕು. ಅದಕ್ಕೆ ಶರಣರು ಹೇಳಿದ್ರು, ಸಂಘವನ್ನ ಮಾಡು, ಒಳ್ಳೆಯವರ ಸಂಘವನ್ನ ಮಾಡು ಅನ್ನುವಂಥ ಮಾತನ್ನ. ಒಬ್ಬ ರಾಜ, ಅದನ್ನ ಹೇಳಿ ಮುಗಿಸ್ಬಿಡ್ತೀನಿ, ಒಬ್ಬ ರಾಜ ಬೇಟೆ ಆಡ್ಲಿಕ್ಕೆ ಹೋಗಿದ್ದ. ರಾಜ ಬೇಟೆ ಆಡ್ಲಿಕ್ಕೆ ಹೋದಾಗ ಗಿಡದ ಕೆಳಗೆ ಕುತ್ಕೊಂಡಿದ್ದ, ಆರಾಮಾಗಿ ವಿಶ್ರಾಂತಿ ಮಾಡ್ತಿದ್ದವ ರಾಜ. ಮೇಲೆ ಒಂದು ಕೋಗಿಲೆ ಕುತ್ಕೊಂಡು ಇಂಪಾಗದಿರ್ತಕ್ಕಂಥ ಧ್ವನಿಯನ್ನ ತೆಗೆದು ಹಾಡ್ತಿತ್ತಂತ, ಕೂಗ್ತಿತ್ತಂತ. ಅದೇ ಸಂದರ್ಭದಲ್ಲಿ ರಾಜ ಆನಂದವಾಗಿ ವಿಶ್ರಾಂತಿ ಮಾಡ್ತಿದ್ದ. ಅವಾಗ ಅದೇ ಮಗ್ಗಲ ಕಾಗಿ ಬಂದು ಕುತ್ಕೊಂಡಿತ್ತಂತ. ಅವಾಗ ಕಾಗಿ ಬಂದು ಕುತ್ಕೊಂಡಾಗ ಅದು ಕೂಗಾಕತ್ತಾಗ ರಾಜನ ವಿಶ್ರಾಂತಿ ಹಾಳಾಗಿತ್ತಂತ. ರಾಜ ಅಂದಂತ, ಈ ಕಾಗಿಗೆ ಎಬಸ್ಬೇಕಂತ ತಿಳ್ಕೊಂಡು ಒಂದು ಕಲ್ಲು ತಕೊಂಡು ಕಾಗಿಗೆ ಹೊಡ್ಯಾಕ್ ಹೋದಾಗ ಆ ಕಲ್ಲು ಕಾಗಿಗೆ ಹತ್ತಲಿಲ್ಲ, ಕೋಗಿಲೆ ಹತ್ತಿತ್ತಂತ. ಕೋಗಿಲೆ ತೆಳಗ ಬಿದ್ದು ಒದ್ದಾಡಕ್ ಹತ್ತಿದಾಗ ರಾಜ ಅಂದಂತ, ಕೋಗಿಲೆ ನಿನಗ್ ಹೊಡಿಬೇಕಂತ ನಾ ಹೊಡೆದಿಲ್ಲ, ನಾ ಕಾಗೆ ಎಬಸ್ಬೇಕಂತ ಹೊಡೆದೆ, ಆದ್ರೆ ನಿನಗ್ ಹತ್ತಿದ ನನಗೆ ಕ್ಷಮ ಮಾಡು ಅಂತ ಕೇಳಿದಾಗ ಕೋಗಿಲೆ ಹೇಳ್ತಂತ, ನಿಂದ ತಪ್ಪಲ್ಲಪ್ಪ ರಾಜ, ನಾನೇನ ಕಾಗೆ ಮಗ್ಗಲು ಕುಂತಿನಲ್ಲ ಅದು ನನ್ನ ತಪ್ಪು ಅಂತ ಹೇಳ್ತಂತದು ಕೋಗಿಲೆ. ಬಂಧುಗಳೇ, ಇವತ್ತು ನಾವೆಲ್ಲ ಧರ್ಮವಂತರು, ನಾವು ನೀತಿವಂತರು, ನಾವು ಯಾರಲ್ಲಿ ಕೂಡಬೇಕು, ಎಂತವ್ರ ಮಗ್ಗಲು ಕೂಡಬೇಕು ಅನ್ನುವಂಥದ್ದನ್ನು ತಿಳ್ಕೊಂಡಾಗ ಮಾತ್ರ ನಮ್ಮ ಜೀವನ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಹೇಳುತ್ತಾ, ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶಕ್ತಿ ಬಹಳ ಅಪಾರವಾಗಿರ್ತಕ್ಕಂಥದ್ದು. ಬಂಧುಗಳೇ, ಇವತ್ತು ನಾವಿಷ್ಟೆಲ್ಲ ಬೆಳಿಬೇಕಾದ್ರೆ, ನಾವಿಷ್ಟೆಲ್ಲ ಮುಂದೆ ಹೋಗಬೇಕಾದ್ರೆ ಜಗದ್ಗುರು ಮಹಾಸನ್ನಿಧಿಯ ಅಂತಃಕರಣದ ಆಶೀರ್ವಾದ ಅನ್ನುವಂಥ ಮಾತನ್ನ ನಾವು ತಿಳ್ಕೊಳ್ಬೇಕನ್ನುವಂತ ಮಾತನ್ನ ಹೇಳಿ, ಇವತ್ತು ನನಗ ಇಂತಹ ಕಾರ್ಯಕ್ರಮದೊಳಗ ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ನನ್ನೆರಡು ಮಾತುಗಳನ್ನ ಅರ್ಪಣೆಯನ್ನು ಮಾಡಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಪ್ರಾಸ್ತಾವಿಕ ನುಡಿಗಾಗಿ ಪರಮಾಚಾರ್ಯರಿಂದ ಕಾರಣದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಶಂಕರ ಬ್ರಹ್ಮ ಹಾವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ಶಿವಣಿ ಕಲಬುರ್ಗ ಇವರನ್ನು ಆಹ್ವಾನಿಸ್ತಾ ಇದ್ದೇನೆ. ವೀರಶೈವ ಧರ್ಮ ವೃಕ್ಷದ ತಾಯಿ ಬೇರು ರೇಣುಕಾದಿ ಪಂಚಾಚಾರ್ಯರ ನೋಡ, ಈ ವೃಕ್ಷಕ್ಕೆ ನೀರೆರೆದು ಪೋಷಿಸಿ ಫಲವು ನೀಡಿದವರು ಬಸವಾದಿ ಶಿವಶರಣರ ನೋಡ. ಧರ್ಮ ಅನುಯಾಯಿಗಳು ಕಂದಾಚಾರದ ಕೂಪಕ್ಕೆ ಬಿದ್ದು ಒದ್ದಾಡುತ್ತಿರುವಾಗ ಎತ್ತಿ ಮತ್ತು ಹಾಕಿ ಪಲ್ಲವಿಸುವಂತೆ ಮಾಡಿದವರು ತೋಟದ ಸಿದ್ಧಲಿಂಗರೇ ಮೊದಲಾದ ಯೋಗಿ ಪುಂಗವರು ನೋಡ. ಇವರೆಲ್ಲರಿಗೂ ಮೂಲಶಕ್ತಿಯ ವೀರಶೈವ ಪರಂಪರೆಯ ನೋಡ. ತ್ರಿಲೋಕಾರಾಧ್ಯ ವೀರಸೋಮೇಶ್ವರ ಗುರುವೇ ಪರಮ ಗುರುವೇ ಎನ್ನುವಂತೆ ಇದೀಗ ಆಶೀರ್ವಾದವನ್ನು ಸ್ವೀಕಾರ ಮಾಡಿದ್ದಾರೆ.
ಶ್ರೀ ಮುಕುಲ್ ಜೈನ್ ಸಾಹೇಬ್.